ಅಂಗಡಿ ಎಲ್ಲ ಖಾಲಿ ಮಾಡಿಬಿಟ್ಟು ದೀಪ ಸಂತಪ್ಪನಿಗೆಲ್ಲ ಕೊಟ್ಟು ಅಂಗಡಿಗೆ ಮಾಡ್ಕೊಂಡು ಇನ್ನೇನು ಮಾಡೋಣ. ನನ್ನ ಮಗ ನನಗೆ ಅವ್ನು ಕರೆಯೋವರೆಗೂ ಯಾಕೆ ಸುಮ್ಮನೆ ಹೋಗೋದು, ನಾನೊಂದು ಮಾತಾಡೋದು ಅವನೊಂದು ಮಾತಾಡೋದು, ಸುಮ್ಮನೆ ದೂರ ಇದ್ದರೆ ಯಾವುದೇ ಅಲ್ಲ ಇದ್ರಾಗೆ ಮಾಡ್ಕೊಂಡು ಪೆಟ್ಕಿದ್ದಂಗೆ ಐತೆ, ಇದ್ರಾಗೆ ಮಾಡ್ಕೊಂಡು ತಿನ್ನತ್ತೀನಿ, ಏನು ಮಾಡೋಣ. ಉಸ್ರು ಒಳ್ಳಿ ಉಸ್ರು ಒಳ್ಳಿ ಯಾವಾಗ ಹೆಂಗೆ ಬಣ್ಣ ಬದಲಾಯಿಸ್ಬೇಕು ಅಂಬೋದು ಭಾಳ ಚೆನ್ನಾಗಿ ಐಡಿಯಾ ಐತಿ. ಹಾಂ, ಯಾವಳೂ ಎಲ್ಲ ಕಡೆನೂ ಒಳ್ಳೆಯವಳಾಗಕ್ಕಾಗಲ್ಲ. ಒಳ್ಳೆಯವಳಾದ್ರೆ ಅವಳು ಶಕುನಿ ಶಕುನಿ ಥರ ಎಲ್ಲರ ಹತ್ರನೂ ನಾನು ಚೆನ್ನಾಗಿರ್ಬೇಕು, ನಾನು ಒಳ್ಳೆಯವಳಾಗಬೇಕು ಅಂತ ಹೇಳಿ ತೋರಿಸ್ಕೊಂಬಕ್ ಹೋಗ್ತಾಳಲ್ಲ, ಅವಳು ಶಕುನಿ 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 ಇದ್ದಂಗೆ. ಏ ರೀತಾ, ನೀನು ಇವಾಗ ಎಲ್ಲರ ಹತ್ರನೂ ಒಳ್ಳೆ ರೀತಿಯಿಂದ ಒಳ್ಳೆತನದಿಂದ ಇರೋದಕ್ಕೆ ಪ್ರಯತ್ನ ಪಡ್ತಾ ಇದೆಯಲ್ಲ, ನೀನೊಂಥರ ಶಕುನಿ ಇದ್ದಂಗೆ. ಹೆಂಗ್ ಗೊತ್ತಾ, ಈಗ ನಾನು ಎಲ್ಲರ ತಗೋ ಚೆನ್ನಾಗಿರೋಣ, ಒಳ್ಳೆಯವಳು ಅನ್ನಿಸ್ಕಮನ ಅಂತ ಹೋಗ್ತಾ ಇದೆಯಾ. ಆದ್ರೆ ನೀನು ಬಂದಿರೋ ಅಂತ ಕೆಟ್ಟ ಪದಗಳು ರೀತಾ ಅಂತಂದ್ರೆ ಸರಿ ಇಲ್ಲ ಅಂತ ಊರು ತುಂಬ ಹೇಳ್ತಾರೆ ಹೊರ್ತು, ನೀನು ಇವಾಗ ಒಳ್ಳೆತನದಿಂದನ ಎಲ್ಲರನ್ನೂ ಬೆಸ್ಕೊಂಡು ಎಲ್ಲರನ್ನೂ ಮಾತಾಡಿಸ್ಕೊಂಡು ಚೆನ್ನಾಗಿರೋದಕ್ಕೆ ನೋಡಿದ್ರೆ ನಿನ್ನ ಶಕುನಿ ಥರನೇ ನೋಡೋದು. ನಿನ್ನ ಒಂಥರ ಎಲ್ಲರ ತಗೋ ನಾನು ಚೆನ್ನಾಗಿರೋಣ, ಚೆನ್ನಾಗಿ ಮಾತಾಡ್ಸೋಣ ಅಂತೇಳಿ ನೀನು ಹೋಗ್ತಾ ಇದೀಯಾ. ಅದೇ ಒಳ್ಳೆಯವಳಾಗೋದಕ್ಕೆ ನೀನು ಸಾಧ್ಯನೇ ಇಲ್ಲ. ನಿನ್ನ ಹತ್ರ ಇರೋದು ಕೆಟ್ಟ ಬುದ್ಧಿ. ರೀತಾ ಅಂತಂದ್ರೆ ಆ ಕ್ಯಾರೆಕ್ಟ್ರೇ ಸರಿ ಇಲ್ಲ ಅಂತೇಳಿ ಊರು ತುಂಬ ಹೊಗಳ್ತಾರೆ, ಊರು ತುಂಬ ಉಗುಳ್ತಾರೆ, ಹೊಗಳಲ್ಲ ಉಗುಳುತ್ತಾರೆ. ರೀತಾ ಅಂದ್ರೆ ಕ್ಯಾರೆಕ್ಟ್ರೇ ಸರಿ ಇಲ್ಲ ಅಂತಾರೆ. ಅಷ್ಟು ನೀನು ಕೆಟ್ಟದಾಗಿ ಮಾತಾಡ್ತಾರೆ ಊರಿನ ಜನ ನಿನ್ನ ಬಗ್ಗೆ. ಇಲ್ಲೇ ಹೋಗಿ ಸುಮ್ಮನೆ, ನೀನು ಇವೆಲ್ಲ ನನ್ನ ಹತ್ರ ಬಾಣ ಬಿಗಿಬೇಡ, ನನ್ನ ಹತ್ರ ಎಲ್ಲ ನಡೆಯೋದಿಲ್ಲ ಸವಿ. ನೋಡಿ ಹೇಳಿರ್ತೀನಿ, ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಸುಮ್ಮನೆ ಹೋದ್ರೆ ಸರಿ, ನನ್ನ ಹತ್ರ ನೀನು ಅವೆಲ್ಲ ನಡೆಯೋದಿಲ್ಲ. ಏನು ನಾನು ಎಲ್ಲರನ್ನೂ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀನಿ, ಏನು ಯಾರ ಹತ್ರ ಜಗಳ ಮಾಡ್ಕೊಂಡು ಏನಾಗಬೇಕಾಗೈತೆ? ಎಲ್ಲರೂ ಯಾರನ್ನ ಮಾತಾಡ್ಸಿದ್ರೆ ಮಾತಾಡ್ತೀನಿ, ಚೆನ್ನಾಗಿರ್ತೀನಿ. ಯಾಕೆ? ಹಾಂ, ಏನು ನಿನ್ನ ತಮ್ಮ ತಮ್ಮನ ಹೆಂಡ್ತಿ ಬಂದು ಮಾತಾಡ್ಸಿದ್ರು ಅಂತ ಇವಾಗ ಹೊಟ್ಟೆ ಊರಿನಾ? ಹಾಂ, ನಿನ್ನ ತಮ್ಮ ತಮ್ಮನ ಹೆಂಡ್ತಿ ಮಾತಾಡ್ಸಿದ್ರು ಅಂತ ಅವ್ರಿಗೆ ಹೇಳ್ದೆ ನಾನು, ನಾನು ಅಂಗಡಿ ಕ್ಲೋಸ್ ಮಾಡ್ತೀನಪ್ಪ, ಮಾಡ್ಕೊಂಡು ಹೋಗ್ರಿ ನೀನು, ನನಗೆ ಮಾಡೋಕ್ಕಾಗಲ್ಲ ಅಂತೇಳಿ ಹೇಳಿದ್ದೀನಿ. ಇವತ್ತೊಂದಿನ ನಾಳೆಗೆಲ್ಲ ಖಾಲಿ ಮಾಡಿ ಬುಧವಾರದಿಂದ ಎಲ್ಲನ ಇದು ಮಾಡಿಬಿಡ್ತೀನಿ, ನಾಳೆಯಿಂದ ಎಲ್ಲ ಕ್ಲೋಸ್ ಮಾಡ್ತೀನಿ, ಮತ್ತು ಮಂಗಳವಾರ ಅಂತ ಸುಮ್ಕಾದೆ ಅಷ್ಟೇ. ಹ್ಞೂ, ನೀನು ಹೇಳ್ದಕ್ಕೆ ನಾನೇನು ಇದು ಮಾಡ್ಕೊಂಬಕ್ಕೆ ಹೋಗಲ್ಲ ಕಣೆ, ನೀನೊಂದಕ್ಕೇನೋ ಹೋಗೈ, ನೀನಂತೂ ಉದ್ಧಾರ ಆಗಲ್ಲ ಕಣೆ, ಏನು ಮಾಡಿರು ಉದ್ಧಾರ ಆಗಲ್ಲ. ಒಬ್ರು ಮಾಡೋದು ನೋಡಿ, ಒಬ್ರು ಏನಾನ ಮಾಡಿ ಚೆನ್ನಾಗಿ ಉದ್ಧಾರ ಆಗ್ಯಾರ ಅಂದ್ರೆ ನಾನು ಅದನ್ನೇ ಮಾಡ್ತೀನಿ ಅಂತೀಯ. ಹಾಂ ನೋಡು, ನೀನು ಹೇಳಿರ್ಬೋದು ಆ ದೀಪ ಸಂತಪ್ಪನಿಗೆ ನಾನು ಮುಚ್ಚುತ್ತೀನಿ, ನೀವೇ ಮಾಡ್ಕೊಂಡು ಹೋಗ್ರಿ ಅಂಗಡಿ ಅಂತ ನೀನು ಹೇಳಿರ್ಬೋದು, ನಾನು ಮಾಡ್ತೀನಿ, ನಾನು ಒಂದು ಅಂಗಡಿ ಹಾಕ್ತೀನಿ. ಓ ಏನೋ ತಿಳ್ಕೊಬಿಟ್ಟಿದೀಯ ನೀನು, ಅವ್ರ ತ ಒಳ್ಳೆಯರಾಗಕ್ಕೆ ಇದು ಮಾಡಿದ್ಯಾ, ನಾನು ಮಾಡ್ತೀನಿ ಕಣೆ, ನೋಡೋಣ ಅವ್ರ ಎದುರಿಗೆ. ನೀನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಬಿಟ್ಟಿದೀಯ ನೀನು. ನನ್ನ ಕೈಲೇನು ನಮ್ಮ ತಗೋ ಒಡವೆ ಐತೆ, ನಾನು ಇಕ್ಕಿ ಯಾವತ್ತು ಬೇಕಾದ್ರೂ ದುಡ್ಡು ತಂದು ಸಾಲನಾಗ್ಲೇ ಮಾಡಾಕ್ತೀನಿ ನಾ ನೋಡು. ಆ ದೀಪಿ ಸಂತಪ್ಪ ಸೇರ್ಕೊಂಡು ನಿನ್ನೆತ್ತಿಸವ್ರೆ, ಆ ನಾನು ಅವ್ರನ್ನ ಎತ್ತಿಸ್ತೀನಿ ನೋಡು. ಆ ದೀಪಿ ಸಂತಪ್ಪನ ಏನೋ ತಿಳ್ಕೊಬಿಟ್ಟವ್ರೆ, ನನ್ನ ಕೈಲಿ ಏನೂ ಆಗಲ್ಲ ಅಂತ ತಿಳ್ಕೊಬಿಟ್ಟವ್ರೆ. ಇಲ್ಲೋಡು, ನಾನು ತಲೆ ಕೆಡಿಸ್ಕೊಂಡ್ರೆ ಅದ್ರ ಕತೆನೇ ಬೇರೆ. ಒಬ್ರಿಗೊಬ್ರು ಇದು ಮಾಡ್ತೀರಾ ಏನು ಇವಾಗ ತಡಿ ಇಲ್ಲೋಡು, ಇಬ್ಬರ ಜಗಳ ಮೂರನೇ ಅವನಿಗೆ ಲಾಭ ಅಮ್ಮಂಗೆ ಮಾಡ್ಕೊಡ್ಲಿಲ್ಲ ಅಂದ್ರೆ ಕೇಳೆ ನಾನು. ಓ ನನ್ನೇನೋ ತಿಳ್ಕೊಬಿಟ್ಟಿದ್ದೀರಾ. ಇವಳು ಯಾಕೆ ಜಗಳ ಮಾಡ್ತಾ ಇದ್ದಾಳೆ, ನೋಡಕ್ಕೆ ಒಂದು ಚಂದ ಇಟ್ಕೊಳಪ್ಪ. ಅಲ್ಲ, ಇವಳು ಇವಾಗ ಅಂಗಡಿ ಮಾಡ್ತಾಳಂತ ಇವಳು ಸೇವಿ ಅಲ್ಲಿ ಸುಮ್ಮನೆ ನಾವು ಯಾಕೆ ಹೇಳಕ್ಕೆ ಹೋಗ್ಬಾರ್ದಮ್ಮ ತಾಯಿ, ಅವಳು ಆಗಲ್ಲ ನಮ್ಮನ್ನು ಕಂಡ್ರೆ ಅವಳಿಗೂ ಆಗಲ್ಲ. ಹಾಂ, ಇಬ್ಬರು ಮಾತಾಡ್ಸಲ್ಲ, ಸುಮ್ಮನೆ ನಿನ್ಕೊಂಡು ನೋಡೋಣ. ಹಾಂ, ನಿನ್ಕೊಂಡು ನೋಡ್ಬೇಕು ಅಷ್ಟೇ, ಅವರಿಬ್ರು ಗುದ್ದಾಡೋದನ್ನ ನಿನ್ಕೊಂಡು ನೋಡ್ಬೇಕು, ನಾವು ಯಾಕೆ ಹೇಳಕ್ಕೆ ಹೋಗ್ಬಾರ್ದು.
ಸುಮ್ಮನೆ ಒಬ್ರಿಗೊಬ್ರಿಗೆ ಮಾಡಬೇಕು, ಮಾಡಿದ್ರೇ ಗೊತ್ತಾಗೋದು. ಅಲ್ಲ ಏಳು ಅಬ್ಬ ನೋಡು ನಂಗೇನೆ ಹೆಂಗಿದ್ರು, ಅಬ್ಬ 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 ಅಬ್ಬ. ಅಲ್ಲ ನೋಡು ಹಂಗೇನೆ ಏನು ಹಂಗೆ ನೋಡಬೇಕಾಗಿತ್ತು. ಏಳು ರೀತ ಅಬ್ಬ ಭಾರಿ ಇದ್ರಂತಾಳೆ. ಈಗ ಹಂಗೆ ಎಲ್ಲಾರ ತಗೋ ಸೆನಕಿರಕ್ಕೆ ನೋಡ್ತಾಳೆ. ಏಳು ಸೆಂದ ಸೀರಿನಿ ಹೇಳು. ಹಾಂ, ಅವಳ ಬುದ್ಧಿ ಸರಿ ಇಲ್ಲ. ಏನಾದ್ರು ನೂರಾಗೆಲ್ಲನ ಅವಳು ಏನೇ ಸೆನಕ್ಕಿದ್ರು ಒಟ್ಟು ಕಚಡ ಬುದ್ಧಿ, ಹುಟ್ಟು ಲೋಫರ್ ಬುದ್ಧಿ ಅಂತಾರೆ. ಎಲ್ಲ ನಾ ಹೆಂಗಸ್ರು ಕೂಲಿ ಹೋಗಿತ್ತಾಗಲ್ಲ ನಾ ರೀತನ ಬಗ್ಗೆ ಹೆಂಗೆ ಮಾತಾಡ್ಕೊಂತಾರಂತ ಗೊತ್ತಿ. ತೋಳು ಸರಿ ಇಲ್ಲ, ಅವಳು ಒಬ್ರು ಬಿಟ್ಟಿಲ್ಲ ಊರಾಗೆ, ಕಂಡಾರ್ನ ಒಬ್ರು ಬಿಟ್ಟಿಲ್ಲ ಅಂತಾರಂತೆ ಊರಾಗೆಲ್ಲ. ನಾ ಜನ ಹಂಗೆ ಅಂತ ಮಾತಾಡೋದು. ಅಯ್ಯೋ ಹೆಂಗೆ ಮಾತಾಡ್ತಾರೆ ಗೊತ್ತೇ, ಕೂಲಿ ಹೋಗಿತ್ತಾಗೆಲ್ಲ ಹೆಂಗಸ್ರು ಹಂಗೆ ಅಂತ ಮಾತಾಡೋದು ಈ ರೀತನ ಬಗ್ಗೆ. ಹ್ಞೂ, ಈ ರೀತನ ಬಗ್ಗೆನೂ ಅಷ್ಟೇ, ಅವಳು ಇವಳ ಬಗ್ಗೆನೂ ಅಷ್ಟೇ. ಎಲ್ಲ ಹಂಗೆ ಮಾತಾಡೋದು. ಏನೋ ದೊಡ್ಡ ಇದು ಅಮ್ಮಂಗೆ ಮಾತಾಡ್ತಾರೆ, ಸರಿ ಇಲ್ಲ ಅಂತಾರೆ. ರೀತಾ ಅಂದ್ರೆ ಸಾಕು ಸರಿ ಇಲ್ಲ ಅಂತಾರೆ. ಅವಳು ಹೆಂಗೆ ಒಳ್ಳೆ ಹಾಕ್ಬೇಕು ಅಂದ್ರು. ಹ್ಞೂ, ಸುಮ್ಮನೆ ಹೋಗೋದ್ ಕಲಿ, ನನ್ನ ತೆಗೆ ಜಗಳ ಮಾಡಬೇಡ. ನಾನಾಯ್ತು ನನ್ನ ಕೆಲಸ ಆಯಿತು ಅಂತೇಳಿ ನನ್ನ ಪಾಡಿಗೆ ನಾನು ಇದ್ದೀನಿ. ಇಲ್ಲಿ ಬಂದು ಮಾತಾಡೋದು, ಜಗಳ ತೆಗಿಯೋದು, ಕ್ಯಾತೆ ತೆಗಿಯೋದು ಇವೆಲ್ಲ ಮಾಡಿದಿ ಅಂದ್ರೆ ಸರಿ ಮಾಡ್ಕೆ ಹೋಗು. ನಿನ್ನ ಬಂಡವಾಳ ಉಂಟು, ನೀನುಂಟು, ನೀನು ಮಾಡ್ತೀಯಾ ಮಾಡೋಗು. ನಾನೇನು ನಿನಗೆ ಬಂಡವಾಳ ಕೊಡಂಗಿಲ್ಲ, ಹೋಗೇ ಮಾಡೋಗಿ ಹೋಗು. ಹ್ಞೂ, ಆ ಮಾಡಿದಾಗನೇ ಗೊತ್ತಾಗುತ್ತೆ. ನಾನು ಅವ್ರನ್ನ ಹಂಗೆ ಅಂತಿದ್ದೆ, ಇವಾಗ ನಾನು ಮಾಡಿದಾಗ ಗೊತ್ತಾಯ್ತು ನನಗೆ ಅದ್ರ ಕಷ್ಟ ಏನು ಅಂತ. ಇವಾಗ ನೀನು ಮಾಡು, ನೀನು ಮಾಡೇ, ಮೂವಾರೂ ಮಾಡಲಿ. ಓಸು ಏಕ ಇಕ್ಲೇಳು ಇಲ್ಲಿಂದ ಅಲ್ಗಾನ ಏಕ ಇಕ್ಲೇಳು. ಏನ ಯಾರಿಗಾಗದ ಅವ್ರಿಗಾಗುತ್ತೆ. ಏಕ ಇಕ್ಕೋಗಿ ಹೋಗು ಇಲ್ಲಿಂದ ಅಲ್ಗೆ ಹೊತ್ತಂಗಡಿ ಮಾಡು. ಯಾರು ಹೆದ್ರಿಕೆ ಮಾರು ಯಾರು ಇಲ್ಲ. ನಾನು ಇಕ್ತೀನಿ ನೋಡ್ ಮಂತಿ ಅಂತ ಹೇಳಕ್ ಬಂದವಳೆ. ನನಗೆ ನೆಟ್ಕಿಲ್ಲ, ಅದಕ್ಕೆ ಮತ್ತೆ ಸೊಸೆ ಮಾತಾಡ್ಸಲ್ಲ. ಪಾಪ ಒಳ್ಳೆ ಹುಡುಗಿ. ಹ್ಞೂ, ಮಗ ಸೊಸೆ ಗಂಡ ಯಾರು ಮಾತಾಡ್ಸ್ಲಿಲ್ಲ ಅಂದ್ರೆ ಏನು ರೂಪ ಆಗ್ತಾಳೆ. ಅಕ್ಕ ಅವೆಲ್ಲ ಮಾತಾಡಬೇಡ ನೀನು, ನಿಂದೇನಾಯ್ತು ಅಷ್ಟು ಮಾತಾಡು. ಮಗ ಸೊಸೆ ಮಾತಾಡ್ಸ ಅದೆಲ್ಲ ಪರ್ಸ್ನಲ್ ವಿಷಯಕ್ಕೆ ತಲೆ ಹಾಕ್ಬೇಡ. ನಮ್ಮ ಮನೆ ಸಾವಿರ ಇರ್ತವೆ ಹಂಗಾರೆ, ನಿಮ್ಮ ಮನೆಗೆ ಏನಿಲ್ವಾ? ಹಾಂ ಹೇಳು, ನಿಮ್ಮ ಮನೆಗೆ ಏನಿಲ್ವೇ ಹಂಗಾರೆ? ನಿಮ್ಮ ಮನೆಗೆ ನನಗೆ ಜಗಳ ಆಡಲ್ಲ ಕಿತ್ತಾಡಲ್ಲ ಮಂಗೆ ದೊಡ್ಡದಾಗಿ ಇಲ್ಲಿ ಹೇಳಕ್ ಬಂದಿದೆಯಲ್ಲ. ಏನೇ ಇದು ಕೋಮಲಮ್ಮ ಹಿಂಗೆ? ಹ್ಞೂ, ಮತ್ತೆ ಪರ ವಹಿಸ್ಕೊಂಡು ಮಾತಾಡ್ತಾ ಇದ್ದಾಳ ಇವಳು ಸೊಸೆ. ಹ್ಞೂ, ಮತ್ತೆ ಪರ ವಹಿಸ್ಕೊಂಡು ಮಾತಾಡ್ಕೊಂಡು ಹಂಗೆ ಇವಾಗ ಏನು ತಾಯಿ ಹಿಂಗೆ ಯಾರು ನೋಡ್ತೀಯ ಯಾರನ್ನ ಬಿಡ್ತೀಯ ಅಮ್ಮಂಗ ಐತಲ್ ಕೋಮಲಮ್ಮ ಇವಾಗ. ಇದು ನೋಡಿ ತಾಯಿ, ನೋಡಕ್ಕೆ ಒಂದು ಚಂದ ಐತೆ. ಹ್ಞೂ, ಮತ್ತೆ ನೋಡಕ್ಕೆ ಒಂಥರ ಚೆನ್ನಾಗೈತಮ್ಮ ಇವಾಗ. ಅಲ್ಲ ಅದು ನೋಡು, ಇವಾಗ ಅವಳು ಮಾತಾಡ್ತಿರ್ಲಿಲ್ಲ, ಇವಳು ಇವಾಗ ಹೆಂಗೆ ಎಷ್ಟು ಇದನ್ನು ಮಾಡ್ತಾ ಇದ್ದಾರೆ. ಅಲ್ಲ ದೀಪಿ ಸಂತಪ್ಪನ ಮಾತಾಡ್ಸ್ಕೊಂಡು ಹೆಂಗೆ ಇದ್ದಾರೆ ಇವರೆಲ್ಲನ. ಮತ್ತು ಮಾತಾಡ್ದೆ ಏನು ನಮ್ಮನೆ ವಿಚಾರಕ್ಕೆ ನಿಮ್ಮತ್ತೆ ಯಾಕೆ ಬರಬೇಕು? ಹಾಂ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅಂತಾಗೆ ಎಷ್ಟು ಚೆನ್ನಾಗಿದ್ದೆ, ಅವ್ರನ್ನೂ ದೂರ ಮಾಡಿ ಅವ್ರಿಗೂ ಇಲ್ಲದೆಲ್ಲ ಹೇಳ್ಕೊಟ್ಲು. ನಾನು ನನ್ನ ತಮ್ಮ ತಮ್ಮನ ಹೆಂಡ್ತಿನ ಮಾತಾಡ್ಸ್ಕೊಂಡು ಇವಾಗ ಅವ್ರಿಗೆ ಇಲ್ಲದ್ದು ಹೇಳ್ಕೊಡ್ತಾಳೆ. ಹಾಂ, ನನ್ನ ತಮ್ಮ ತಮ್ಮನ ಹೆಂಡ್ತಿನ ಮಾತಾಡಿಸ್ತಾಳೆ. ನಾನು ಯಾರನ್ನ ಮಾತಾಡಿಸ್ತೀನಿ, ನೀನೇ ನಿನ್ನ ತಮ್ಮ ತಮ್ಮನ ಹೆಂಡ್ತಿನ ಮಾತಾಡ್ಸ್ಕೊಂಡು ಚೆನ್ನಾಗಿರೋ ಯೋಗ್ಯತೆ ಇಲ್ಲ ನಿನಗೆ. ಹೋಗು, ಎಲ್ಲರೂ ಚೆನ್ನಾಗಿದ್ರೆ ಎಲ್ಲರನ್ನೂ ಭಾವಿಸಿರೆ ಎಲ್ಲರೂ ಚೆನ್ನಾಗಿರ್ತಾರೆ. ಹ್ಞೂ, ಎಲ್ಲರನ್ನೂ ಭಾವಿಸ್ಬೇಕು ಅಂತ ನಾನು ಎಲ್ಲರನ್ನೂ ಮಾತಾಡ್ಸ್ಕೊಂಡು ಇವಾಗ ಚೆನ್ನಾಗಿದ್ದೀನಿ. ಹಾಂ, ಮೊದಲಂತೂ ಬುದ್ಧಿರ್ಲಿಲ್ಲ ಇಂಥದ್ದು ಮಾಡ್ಕೊಂಡೆ. ಮೊದಲು ಯಾರನ್ನೂ ಏನು ಮಾತಾಡ್ಸಿ ಏನಾಗಬೇಕಾಗೈತೆ ಅನ್ಕೊಂತಿದ್ದೆ, ಆದರೆ ಇವಾಗ ಎಲ್ಲರನ್ನೂ ಮಾತಾಡಿಸ್ತೀನಿ, ಎಲ್ಲರ ತಗ ಚೆನ್ನಾಗಿರ್ಬೇಕು, ಎಲ್ಲರನ್ನೂ ಭಾವಿಸಿದ್ರೆ ಎಲ್ಲರೂ ಬರ್ತಾರೆ ಅಂತೇಳಿ ಭಾವಿಸ್ತೀನಿ. ನಿನ್ನ ಮನೆಯಾಗ ಯಾರು ಬರ್ತಾರೆ? ಹಾಂ, ನಿನ್ನ ಮನೆಯಾಗ ಒಂದು ಅಕ್ಕ ತಂಗಿಯರು ಬಂದಿಲ್ಲ, ಒಂದು ಅಣ್ಣ ತಮ್ಮಗಳು ಬಂದಿಲ್ಲ, ಯಾರು ತಮ್ಮ ನೋಡಿ ಸೇರೋದೇ ಇಲ್ಲ. ಆ ಅಕ್ಕ ನೋಡಿ ಇಲ್ಲೇ ಇದ್ರೂ ಬರಲ್ಲ. ನೀನು ಇಲ್ಲೋಡ ಯಾರು ಸೇರಲ್ಲ ನಿನ್ನ. ನೀನು ಎಂತ ಅಳಂಬದು ಗೊತ್ತು, ಉಸ್ರು ಒಳ್ಳಿ ನೀನು ಹೆಂಗೆ ಬಣ್ಣ ಬದಲಾಯಿಸ್ತೀಯ, ನಿಂತ ಎಂಥ ಬುದ್ಧಿ ಐತೆ ಎಂಬುದು ಗೊತ್ತು. ಯಾರನ್ನ ಬಂದರು ತಿಂದ್ರು ಹೋದ್ರೂ ನನ್ನ ಮನೆಗೆ ಬರ್ತಾರೆ ತಿಂತಾರೆ ಅಂತ ಅವ್ರನ್ನ ನೀನು ಗಲಾಟೆ ಮಾಡಿ ಕಳಿಸ್ತಾಳೆ ನೀನು. ನೀನು ಯಾರನ್ನೂ ಸೇರಲ್ಲ ನೀನು. ನೀನು ಒಬ್ಳೆ ಕೊಟ್ ತಿನ್ಕೊಂಡು ಆಯ್ವಾಗೆ ದೊಡ್ಡ ಚೆನ್ನಾಕೆ ಎಲ್ಲಿಂದ ನಾನು ಸರಿಯಾಗಿ ಬರಬೇಕು, ನಾನು ಯಜಮಾನಿಕೆ ಮಾಡ್ಕೊಂಡು ಕಾಲ್ ಮ್ಯಾಗ ಕಾಲು ಹಾಕ್ಕೊಂಡು ತಿಗ್ದಿಂದ ಕೈ ಕಟ್ಕೊಂಡು ಓಡಾಡ್ತೀನಿ ಅಂತೀಯ ನೀನು ಅಂತೇಳಿ ನೀನು ಲೆವೆಲ್ಗಾತಿ. ಹಾಂ, ನಿನ್ನ ಬುದ್ಧಿ ಏನು ಗೊತ್ತಿಲ್ವೇನೆ? ಮತ್ತೆ ಬಾಯಿ ಮಾತಾಡಿದ್ಯ ಅಂದ್ರೆ ಸರಿ ಹೋಗೋದಿಲ್ಲ ನೀನು. ಅವೆಲ್ಲ ಮಾತಾಡಬೇಡ ನೀನು. ಓ, ನೀನು ಸರಿಯಾಗಿ ಮಾತಾಡೋದು ಕಲಿ. ಅಕ್ಕ, ಹಂಗೆಲ್ಲ ಮಾತಾಡಬೇಡ ನೀನು. ಏನು ಮಾತಾಡ್ತಾ ಇದೀಯ? ಮಾತನ್ನ ಸ್ವಲ್ಪ ಇಡ್ತಾ ಇರ್ಲ ಅಕ್ಕ, ನಮಗೂ ಮಾತಾಡಕ್ಕೆ ಬರುತ್ತೆ. ನಿನಗಿನ ಎರಡರಷ್ಟು ಮಾತಾಡ್ತೀನಿ ಮಾತಾಡಿದ್ರೆ. ನಿನಗೆ ನಂಗೆ ಜಂಬ ಕಡಿಮೆ ಇಲ್ವಾ? ನೀನೇ ನಂಗೆ ಕಾಲ್ ಮೇಲೆ ಕಾಲಕ್ಕೆ ಕೂತ್ಕೊಂಬಲ್ವಾ? ತಿಗ್ದಿಂದ ಕೈ ಕಟ್ಕೊಂಡು ನೀನೇ ಓಡಾಡಲ್ವಾ? ಇವಳ ಥರ ದೌಲತ್ತಿಲ್ಲ ನನಗೆ. ಇವಳಿಗೆ ಐತೆ ಅಂದರೆ ಎಲ್ಲಾರ ತಗೋ ಒಳ್ಳೆಯವಳಾಗಿ ಶಕುನಿ ಶಕುನಿ ಇದ್ದಂಗೆ ಒಳ್ಳೆಯವಳಾಗಿ ಅಲ್ಲೇ ದಿಲ್ಗಿ ಇಲ್ಲೇದಲ್ಲಿಗೆ ತಂದಿಕ್ತಾಳೆ. ಹಾಂ, ಇವಳು ಹಂಗೆ. ಇವಳು ರೀತಾ ಅಂತಂದ್ರೆ ಶಕುನಿ ಇದ್ದಂಗೆ ಇವಳು. ನನಗೆ ಗೊತ್ತೈತಿ. ಹಾಂ, ಎಲ್ಲ ತಂದಿಕ್ಕಕ್ಕೂ ತಾರ ತಿಗಡಿ ತಂದಿಕ್ಕಕ್ಕೆ ಮಾತ್ರ ಅವ್ರು ಮಂತಕ್ಕೆ ಹಂಗಂದ್ರು ಹಿಂಗಂದ್ರು ಹಂಗೆ ಮಾಡಿರು ಹಿಂಗೆ ಮಾಡಿರು ಅಂತೇಳಿ ನನ್ನ ತಮ್ಮ ತಮ್ಮನ ಹೆಂಡ್ತಿಗೂ ಜಗಳ ತಂದಿಕ್ಕಿರೋದು ಇವಳೇನೆ. ಹಾಂ, ಇಲ್ಲದೆಲ್ಲ ನಮ್ಮ ದಡಪ್ಪ ದಡಮ್ಮ ಇಂತಾಗೂ ದೂರ ಮಾಡಿದ್ದು ಇವಳೇನೆ. ಹಾಂ, ಇವಳೇನೆ ಎಲ್ಲಾರ್ಗು ಇದು ಮಾಡಿದ್ದು. ಇವಳು ಒಳ್ಳೆಯವಳಲ್ಲ ಇವಳು. ಇವಳು ಎಂತಾಳಂದ್ರೆ ಇವಳನ್ನ ಊರೆಲ್ಲ ಹೇಳ್ತಾರೆ ಇವಳು ಎಂತಾಳು ಅಂತ. ಥೂ, ಸರಿ ಇಲ್ಲ ಅಂತಾರೆ. ಹಾಂ, ಒಬ್ರು ಬಿಟ್ಟಿಲ್ಲ, ಕಣ್ಣಿ ಕಣ್ ಗಂಡು ದುಡ್ಡಿರೋ ಅಂತ ಗಂಡಸ್ರನ್ನ ಒಬ್ರು ಬಿಟ್ಟಿಲ್ಲ ಅಂತ ಹೇಳ್ತಾರೆ ಊರಾಗೆಲ್ಲ. ಥೂ, ಕಚಡ ಅಂತಾರೆ. ನಮ್ಮ ಅತ್ತೆ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡಕ್ಕ. ಏನಾನ ಇರಲಿ, ಸಾವಿರ ಇರಲಿ, ಅವ್ರ ಬಗ್ಗೆ ಪರ್ಸ್ನಲ್ ನೀನು ಮಾತಾಡಕೂಡ್ದು. ಅವ್ರಿಗಿಷ್ಟ ಬಂದಂಗೆ ಇರ್ತಾರೆ. ನೀನು ಅವೆಲ್ಲ ಹೇಳ್ಕೊಡ್ದು. ಅವೆಲ್ಲ ಏನಕ್ಕೆ ಮಾತಾಡ್ತಾ ಇದೀಯಕ್ಕ ನೀನು? ಅವೆಲ್ಲ ಮಾತಾಡಬೇಡ ನೀನು. ನೋಡು, ಏನು ಹಂಗೆ ಮಾತಾಡ್ತಾ ಇದೀಯ? ಸರಿಯಾಗಿ ಮಾತಾಡು ಮಾತು ಸ್ವಲ್ಪ ಅಕ್ಕ. ಎಲ್ಲೋಗಿ ಎಲ್ಲಿ ಬರ್ತದೆ ಅಂತ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕಕ್ಕ. ಸುಮ್ಮನೆ ಬಾಯಿ ಐತೆ ಅಂತ ಮಾತಾಡೋದಲ್ಲ. ನೋಡಿ ಕುಮ್ಲಮ್ಮ, ಅವಳೆ ಸೊಸೆನೂ ಅತ್ತೆ ಪರ ವಹಿಸ್ಕೊಂಡು ಮಾತಾಡ್ತಾ ಇದ್ದಾಳೆ. ಹಾಂ, ಇಬ್ರು ಏನು ಕಮ್ಮಿ ಇಲ್ಲ ಕಣೆ, ಇಬ್ರು ಮಾತಾಡ್ಸಲ್ಲ. ಸುಮ್ಮನೆ ನಿಂತ್ಕೊಂಡು ನೋಡೋಣ ನಾವು. ಹಾಂ, ಇಬ್ರು ಮಾತಾಡ್ಸಲ್ಲ ನನ್ನ. ಇಬ್ರು ಮಾತಾಡ್ಸಲ್ಲ ಅಂದಮೇಲೆ ಅವರಿಬ್ರು ಗುದ್ದಾಡೋದು ನಾನು ನೋಡಬೇಕು. ನಾನು ಮಾತಾಡ್ಸಲ್ಲ, ನಾನು ಮಾತಾಡ್ಸಲ್ಲ ಅಂದಮೇಲೆ ನಾನು ನೋಡ್ತೀನಿ ನಿನ್ಕೊಂಡು. ಹೆಂಗನ ಗುದ್ದಾಡ್ಲೇಳು, ಈದಾಡ್ಲೇಳು ನಿನ್ಕೊಂಡು ನೋಡೋದು. ರಾಮ ರಾಮ, ಈದಾಡ್ಲೇಳು, ಬಿಡಿಸ್ಬಾರ್ದು, ಈದಾಡ್ಬೇಕು. ಒಡೆಲೆ ಮೇಲೆ ಬಿದ್ದು ಈದಾಡ್ಲೇಳು ನೋಡೋಣ ಸುಮ್ಮನೆ. ಈ ಪಾಟಿ ಅವಳೊಂದು ಅಂಗಡಿ ಮಾಡ್ತಾಳಂತೆ, ಮೂರು ಅಂಗಡಿ ಆಗ್ತಾವಲ್ಲೇ ತಾಯಿ ಕೆರೆಗೆ. ಹಾಂ, ಈ ಪಾಟಿ ಅವಳು ಸವಿ ಒಂದು ಅಂಗಡಿ ಮಾಡ್ತಾಳಂತೆ. ಹಾಂ, ಇವಳು ರೀತೊಂದೊಂದು, ಅವಳು ದೀಪಿದೊಂದು, ಮೂರು ಅಂಗಡಿ ಆಗ್ತಾವಲ್ಲೇ ತಾಯಿ. ಪೈ ಪಟ್ಟಿ ಮೇಲೆ ವ್ಯಾಪಾರ ಮಾಡ್ತಾರೆ ಈ ಪಟು. ಅಯ್ಯೋ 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 ಅಯ್ಯೋ, ನೋಡ್ಬೇಕಂಗಾರಿ. ನಮ್ಮ ಅತ್ತೆ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ, ಸುಮ್ಮನೆ ಹೋಗೋದ್ ಕಲಿ. ನಾನು ಮಾತಾಡಿದ್ರೆ ಅಷ್ಟೇನೆ, ಅದರಿಂದ ಅಚ್ಚಕ್ಕೆ ಮಾತಾಡ್ತೀನಿ. ನನಗೂ ಮಾತಾಡೋದು ಗೊತ್ತೈತೆ. ಎಷ್ಟೋನೋ ನಮ್ಮ ಅತ್ತೆ ನಾನು ಮಾತಾಡ್ಸಲ್ಲ ಅಂತ ಹೇಳಿ ಹಿಂಗೆ ಬೇಕಂಗೆ ಮಾತಾಡಕ್ಕೆ ಬಂದಿದೀಯಾ? ಹಾಂ, ಅವೆಲ್ಲ ನಡೆಯಲ್ಲಕ್ಕ. ಇದೋಡಿಲಿ ಹೇಳಿರ್ತೀನಿ, ಇವತ್ತೇ ಲಾಸ್ಟು. ಆಗ್ಲಲ್ಲನ ನಿನ್ನ ಮಗ ಸೊಸೆ ಹಿಂಗೆ ಹಿಂಗೆ ಅಂತ ಮಾತಾಡಿದ್ಯ ಅಂದ್ರೆ ಸರಿ ಹೋಗಲ್ಲ ನೋಡಿ, ಹೇಳಿರ್ತೀನಿ. ಅಯ್ಯೋ, ಹಿಂಗೆ ಇದಾರೆ ಅಮ್ಮಂಗೆ ಹೇಳ್ತಾಳೆ. ಹಾಂ, ಈಗ ಒಂದಿಟ್ಟು ಅತ್ತೆ ಎಲ್ಲರನ್ನ ಮಾತಾಡ್ಸ್ಕೊಂಡು ಸೆನಕಿರತ್. ನಿಮಗೆ ಎಲ್ಲರ ಹತ್ರನೂ ಚೆನ್ನಾಗಿರೋದಕ್ಕೆ ಇವಳಿಗೆ ಹೊಟ್ಟೆ ಉರಿ, ಅದಕ್ಕೆ ನನ್ನ ಮೇಲೆ ಜಗಳಕ್ಕೆ ಬಂದವಳೆ. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೂ ಏನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.